ನಮಸ್ತೆ, NEWS90 KANNADA ವಾಹಿನಿಗೆ ಸ್ವಾಗತ. ಮುರಗೋಡ ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ. ಸವದತ್ತಿ ತಾಲೂಕಿನ ಮುರಗೋಡ ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಕರವೇ ಹಾಗೂ ಹಲವು ಸಂಘಟನೆಗಳ ಮುಖಾಂತರ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಗಿದೆ. ಈ ಹಿಂದೆಯೂ ಕೂಡ ಅನೇಕ ಬಾರಿ ಹೋರಾಟ ಮಾಡಿ ಗ್ರಾಮದ ಸರ್ಕಾರಿ ಕಚೇರಿಗಳು ಹಾಗೂ ಸ್ಥಳೀಯ ಸಮಸ್ಯೆಗಳ ಕುರಿತು ಅಭಿವೃದ್ಧಿಪಡಿಸುವಂತೆ ಮನವಿ ಮಾಡಲಾಗಿತ್ತು. ಆದರೆ ಇದಕ್ಕೆ ಯಾವುದೇ ಸ್ಪಂದನೆ ನೀಡದೆ ಹಿನ್ನೆಲೆ ಈ ಬಾರಿ ರಸ್ತೆ ತಡೆದು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಗೆ ಎಚ್ಚೆತ್ತುಕೊಂಡು ತಾಲೂಕು ಮಟ್ಟದ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಿ ಎಲ್ಲ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹರಿಸುವುದಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ. ಸವದತ್ತಿ ತಾಲೂಕು ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನವರ್ ಮಾಧ್ಯಮಗಳ ಮುಂದೆ ಅತಿ ಶೀಘ್ರದಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅಭಿವೃದ್ಧಿ ಕಾರ್ಯ ಮಾಡಲಾಗುತ್ತೆ ಎಂದಿದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ. ಬರ್ತಕ್ಕಂಥ ಚಳಿಗಾಲ ಅಧಿವೇಶನದಲ್ಲಿ ಇವೇನಾದರೂ ನಮ್ಮ ಬೇಡಿಕೆಗಳು ಈಡೇರದೆ ಹೋದಲ್ಲಿ ಚಳಿಗಾಲ ಅಧಿವೇಶನಕ್ಕೆ ನುಗ್ಗಿ ಸಂಬಂಧಪಟ್ಟ ಸಚಿವರಿಗೆ ನಮ್ಮ ಮನವಿಯನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡುತ್ತೇವೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೆ, ಅದು 110 ಮಾಡ್ಬೇಕಂತ ಹೇಳಿ ಅವ್ರದ್ದೊಂದು ಅದೊಂದು ಬೇಡಿಕೆ ಇದೆ. ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮಾಡಬೇಕು, ಒಂದು ಆಂಬ್ಯುಲೆನ್ಸ್ ಕೊಡ್ಬೇಕಂತ ಬೇಡಿಕೆ ಇದೆ. ಒಂದಿಷ್ಟು ನೀರಾವರಿ ಯೋಜನೆಗಳ ಕುರಿತು ಮತ್ತು ಜಲಜೀವನ್ ಮಿಷನ್ ಬಗ್ಗೆ ಕೆಲವೊಂದಿಷ್ಟು ಅವರು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಸೊ ಇವತ್ತು ಅವರ ಮನವಿಯನ್ನು ಸ್ವೀಕರಿಸಿದ್ದೇವೆ. ಹೊಸ ತಾಲೂಕು ಏನಿದೆ ಅಂದ್ರೆ, ಈಗ ಅವ್ರ ಮನವಿಯನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ. ಹೊಸ ತಾಲೂಕು ರಚನೆ ಆಗೋದು ಜನಗಣತಿಯನ್ನು ಫಸ್ಟ್ ಪ್ರಮುಖ ಆಧಾರವಾಗಿ ಇಟ್ಕೊಂಡು, ಜನಗಣತಿ ಮತ್ತು ಅಲ್ಲಿ ಬರುವಂಥ ಗ್ರಾಮಗಳು, ಅಲ್ಲಿ ಮೂಲಭೂತ ಸೌಲಭ್ಯಗಳು, ಕಚೇರಿಗಳು, ಇವನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ತಾಲೂಕು ಕೇಂದ್ರದಿಂದ ಇರುವಂಥ ಅಂತರ ಅದನ್ನೆಲ್ಲ ನೋಡ್ತಾರೆ. ನೋಡ್ಕೊಂಡು ಹೊಸ ತಾಲೂಕು ಮಾಡ್ಬೇಕಂದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಅದು ಡಿಸಿಷನ್ ತಗೋಬೇಕಾಗ್ತದೆ ರೀ. ಸೊ ಹೀಗಾಗಿ ನಾವು ಅದನ್ನ ಬೇಡಿಕೆಯನ್ನು ಕಳಿಸ್ತೀವಿ ಅವ್ರಿಗೆ ಈಗ. ಆಮೇಲೆ 33 KV ಸ್ಟೇಷನನ್ನು 110 KV ಮಾಡಕ್ಕೆ ಅವ್ರು ಇದು ಮಾಡಿದ್ದಾರೆ. ನಾವು ಡಬಲ್ ಅವರು ಜೈನ್ ಸರ್ ಬರ್ತಾರೆ, ಇಲ್ಲೇ ಬೈಲಹೊಂಗಲಕ್ಕೆ ಬರ್ತೈತಿ. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಅದನ್ನು ಸಹಿತ ಅನುದಾನ ಲಭ್ಯತೆ ನೋಡ್ಕೊಂಡು 110 KV ಮಾಡಕ್ಕೆ ನಮಗೆ ಜಾಗನೂ ಐತಿ. ಸೊ ಅದನ್ನು ಮಾಡಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ತೀನಿ. ಆಮೇಲೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಯ್ ಅವ್ರು ಹೇಳಿದಂಗೆ ಕೆಲವೊಂದಿಷ್ಟು ಬೇರೆ ಬೇರೆ ಇಲಾಖೆಗಳು ಹೇಳಿದ್ರು ಅವರು. ಸೊ ಅವ್ರನ್ನೆಲ್ಲ ಕರೆಸಿ ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿ, ಅವ್ರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಏನೇನು ಅವರ ಸಮಸ್ಯೆಗಳು ಬೇಡಿಕೆ ಅದಾವ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇವತ್ತೇನು ಮನವಿ ಕೊಟ್ಟಿದ್ದಾರೆ, ಆ ಮನವಿಯನ್ನು ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ.
PWD ಅಧಿಕಾರಿ ಕಳಿಸ್ತಾರೆ ಅವರು ಆಲ್ರೆಡಿ. ಅವ್ರು ಈಗ ನಮ್ಮಲ್ಲಿ ಭಾಳ ಸಮಸ್ಯೆ ಐತೆ ಸರ್, ನಮ್ಮ ಸವದತ್ತಿ ಬರಾಕ ರಸ್ತೆ ಇಲ್ಲ ಎಲ್ಲಾರು.
ಸರ್, ಸ್ಥಳೀಯ ಮಟ್ಟದಾಗ ಸಾಕಷ್ಟು ಸಮಸ್ಯೆಗಳಿದೆ ಆಲ್ರೆಡಿ ಈಗ ಸರ್ಕಾರಿ ಕಚೇರಿಗಳಲ್ಲಿ. ಹೋರಾಟಗಾರನ ಹೊರತುಪಡಿಸಿ ಸ್ವಯಂ ಪ್ರೇರಿತರಾಗಿ ಅಧಿಕಾರಿಗಳೇನಾದರೂ ಅವ್ರನ್ನ ಸಮಸ್ಯೆಗಳನ್ನ ಪರಿಪೂರ್ಣವಾಗಿಸುವಲ್ಲಿ ಏನಾದರೂ ಪ್ರಯತ್ನ ಪಡ್ತಿದ್ದಾರೆ ಇಲ್ವೋ ಅಂತೇಳಿ.
ನಾವು ಯಾರೊಬ್ಬರ ಸಾಮಾನ್ಯ ಜನ ಬಂದರೂ ಸಹಿತ ಅವ್ರು ಏನು ಸಮಸ್ಯೆ ಕೊಟ್ಟರು ಸಹಿತ ಇಮಿಡಿಯೇಟ್ ಆಗಿ ಅದ್ರ ಮೇಲೆ ನಾವು ಇದು ಮಾಡ್ತೀವಿ. ಲಾಸ್ಟ್ ಟೈಮ್ ನಿಮ್ದು ಇಲ್ಲಿದೊಂದು ಸ್ವಲ್ಪ ಊರನವ್ರ ಜನ ನಮ್ಗೆ ಫೋನ್ ಮಾಡಿ ಹೇಳಿದ್ರು, ಇವತ್ತು ಹೇಳಿದ್ರು, ನಾಡ ಕಚೇರಿ ಹೊಸ ಬಿಲ್ಡಿಂಗ್ ಆಗೈತಿ, ನಮ್ಗೆ ದೂರ ಆಗೈತಿ, ಇಲ್ಲಿ ಹಳೆ ನಾಡ ಕಚೇರಿನ ನಮ್ಗೆ ಅನುಕೂಲ ಐತೆ ಅಂತ ಜನ ನಮ್ಗೆ ಅದ್ರ ಬಗ್ಗೆ ಗಮನಕ್ಕೆ ತಂದ್ರು. ನಾವು ಅದ್ರ ಬಗ್ಗೆ ಕರೆದು ವಿಚಾರ ಮಾಡಿದ್ದೆವು. ಮತ್ತೆ ಕೆಲವೊಂದಿಷ್ಟು ಜನದ ಇಲ್ಲೇ ನಮ್ಗೇನಾಯ್ತು, ಕೆಲವೊಂದಿಷ್ಟು ಜನ ಇಲ್ಲ, ನಮ್ದು ಹೊಸ ಕಟ್ಟಡ ಐತಿ, ಅಲ್ಲೇ ಇರಲಿ ಅಂತ ಕೆಲವೊಂದಿಷ್ಟು ಜನ ಇದು ಮಾಡಿದ್ರು. ಇನ್ನು ಕೆಲವೊಂದಿಷ್ಟು ಜನ ಇಲ್ಲ, ನಮ್ಗೆ ಹಳೆ ಕಚೇರಿಯಲ್ಲಿನೇ ಮಾಡ್ಬೇಕಂತ ಹೇಳಿದ್ರು. ಬಟ್ ಈಗ ನಮ್ಮ ಸರ್ಕಾರ ಆದೇಶ ಪ್ರಕಾರ ನಮ್ಮ ಹೊಸ ಕಟ್ಟಡ ಅಂತಂದ್ರೆ ಅನಿವಾರ್ಯವಾಗಿ ನಾವು ಹೊಸ ಕಟ್ಟಡದಲ್ಲಿನೇ ಮಾಡಿದ್ದೀವಿ. ಅದನ್ನ ಇನ್ನೊಂದು ಸ್ವಲ್ಪ ನಾವು ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡಿ ಇಲ್ಲಿ ಒಂದು ಒಂದು ಅಭಿಪ್ರಾಯ ತಗೊಂಡು, ಸ್ವಾಮೀಜಿಯವ್ರದ್ದು ಒಂದು ಅಭಿಪ್ರಾಯ ತಗೊಂಡು ಅದ್ರ ಮುಂದೆ ಏನು ಮಾಡ್ಬೇಕು ಅಂತ.
ಈ ಹಿಂದೆ ಕೂಡ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅನೇಕ ಮನವಿಗಳನ್ನ ಕೊಟ್ಟಿದ್ದಾರೆ ಸರ್ ಹೋರಾಟಗಾರರು. ಆ ಮನವಿಗೆ ಯಾವುದೇ ರೀತಿ ತಾವು ಸ್ಪಂದಿಸ್ತಾ ಇಲ್ಲ ತಮ್ಮ ಅಧಿಕಾರಿಗಳು. ಮತ್ತೆ ಏನು ಡಸ್ಟ್ಬಿನ್ ಸೇರುವಂಥ ಕೆಲಸಗಳಾಗ್ತಾ ಇವೆ ಮನವಿ ಅಂತೇಳಿ.
ಕೊಟ್ಟಿರುವಂಥ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ. ಇಂಡಿವಿಜುವಲ್ ಯಾವ ಬಂದರೂ ಸಹಿತ ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಅಟೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತಿನ ಹೋರಾಟದ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಅದನ್ನು ಸಹಿತ ಚರ್ಚೆ ಮಾಡಿ ಅವ್ರಿಗೆ ಫೀಡ್ಬ್ಯಾಕ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
Thank you.
ಕೊನೆಯದಾಗಿ ಸರ್, ಪ್ರತಿಭಟನೆಕಾರರಿಗೆ ಏನು ಹೇಳ್ತೀರಿ?
ಇಲ್ಲ, ಅವರು ನಮ್ಮ ನಮ್ಮ ಒಂದು ಪ್ರತಿಭಟನೆ ಮಾಡಿ ನಮಗೊಂದು ಮನವಿ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ವಿನಂತಿ ಮಾಡಿದ್ವಿ. ಸಾರ್ವಜನಿಕರ ತೊಂದರೆ ಆಗದಂಗೆ ಅವ್ರು ಪ್ರತಿಭಟನೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಯಾವುದೋ ರೀತಿ ತೊಂದರೆ ಆಗದಂಗೆ ಪ್ರತಿಭಟನೆ ಮಾಡಿದ್ದಾರೆ. ದಯವಿಟ್ಟು ಈ ಪ್ರತಿಭಟನೆಯನ್ನು ಕೈಬಿಡ್ರಿ, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅಂತ ವಿನಂತಿ ಮಾಡಿದ್ವಿ. ಅವ್ರ ಬೇಡಿಕೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ.
NEWS90 KANNADA ಸುದ್ದಿ ವಾಹಿನಿಯ ವಿಡಿಯೋಸ್ ನೋಡಲು Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.